ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಸರ್ಕಾರದಿಂದ ಉಚಿತವಾಗಿ ಡ್ರೈವಿಂಗ್ ಕ್ಲಾಸಸ್ಗಳನ್ನ ಹೇಳ್ಕೊಡ್ತಾ ಇರೋ ಇದ್ದಾರೆ. ಇಂಟ್ರೆಸ್ಟ್ ಇರುವಂಥವ್ರು ಅರ್ಜಿನ ಸಲ್ಲಿಸಿ ಉಚಿತವಾಗಿ ಡ್ರೈವಿಂಗ್ ಕ್ಲಾಸ್ನ ಕಲಿಬೋದು. ಇಲ್ಲಿ ಏನೇನು ಡ್ರೈವಿಂಗ್ ಹೇಳ್ಕೊಡ್ತಾರೆ ಅಂದರೆ ಕಾರು, ಜೀಪು ಮತ್ತು ಬಸ್ಸು, ಲಘು ವಾಹನ, ಇಷ್ಟು ಗಾಡಿಗಳದ್ದು ಲಯ ಹೇಳ್ಕೊಡ್ತಾ ಇದ್ದಾರೆ ಡ್ರೈವಿಂಗ್ ಕ್ಲಾಸಸ್ನ. ಜೊತೆಗೆ ಇಲ್ಲಿ ವಸತಿ ರಹಿತ ಇರುತ್ತೆ, ವಸತಿ ಸಹಿತನೂ ಕೂಡ ಇರುತ್ತೆ. ಅಂದರೆ ನೀವೇನಾದರೂ ಅಲ್ಲೇ ವಸತಿ ಬೇಕು, ನೀವು ಇಲ್ಲ ಅಲ್ಲೇ ಸ್ಟೇ ಮಾಡ್ತೀರಾ ಅಂತಂದರೆ ನಿಮಗೆ ರೂಮು, ಊಟ, ತಿಂಡಿ ಎಲ್ಲ ಫ್ರೀ ಇರುತ್ತೆ. ಅಥವಾ ನೀವು ಓಡಾಡಿಕೊಂಡು ನಿಮ್ಮ ಮನೆಯಿಂದನೇ ಹೋಗಿ ಬಂದು ಮಾಡ್ಕೊಂಡು ನಾವು ಕಲಿತೀವಿ ಅಂತಂದರೆ ಆ ರೀತಿಯೂ ಕೂಡ ಪರ್ಮಿಷನ್ ಇರುತ್ತೆ. ಸೊ ಇದಕ್ಕೆ ಏನೇನೆಲ್ಲ ರೂಲ್ಸ್ಗಳಿದೆ, ಅರ್ಜಿ ಸಲ್ಲಿಸುವ ವಿಧಾನ ಹೇಗೆ, ಎಲ್ಲ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಯಾರೆಲ್ಲ ಇಂಟ್ರೆಸ್ಟ್ ಇದೆ ಹೋಗಿ ಅರ್ಜಿನ ಸಲ್ಲಿಸ್ಬೋದು. ಜೊತೆಗೆ ಏನಾದರೂ ನಿನ್ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಮ್ಮ ಗೌರ್ಮೆಂಟಿಂದನೇ ಫ್ರೀಯಾಗಿ ಉಚಿತವಾಗಿ ಹೇಳ್ಕೊಡ್ತಾ ಇರುವಂಥದ್ದು ಡ್ರೈವಿಂಗ್ ಕ್ಲಾಸಸ್ಗಳನ್ನ. ಇಲ್ಲಿ ಕಾರ್ ಓಡಿಸೋದು ಮತ್ತು ಜೀಪ್ ಓಡಿಸೋದು ಮತ್ತು ಲಘು ವಾಹನಗಳು, ಬಸ್ ಓಡಿಸೋದು ಇಷ್ಟನ್ನು ಕೂಡ ಉಚಿತವಾಗಿ ಹೇಳ್ಕೊಡ್ತಾ ಇದ್ದಾರೆ. ಯಾವುದೇ ರೀತಿ ದುಡ್ಡು ಕಟ್ಟೋ ಹಾಗಿರಲ್ಲ, ಇದು ಸರ್ಕಾರದಿಂದ ಫ್ರೀಯಾಗಿ. ಜೊತೆಗೆ ಇನ್ನೊಂದು ಮೇನ್ ಏನಪ್ಪ ಅಂತಂದರೆ ಇಲ್ಲಿ ಮೊದಲು ಬಂದವರಿಗೆ ಹೆಚ್ಚಿನ ಆದ್ಯತೆ ಅಂತಲೂ ಕೂಡ ತಿಳಿಸಿದ್ದಾರೆ. ಅಂತಂದರೆ ಇಷ್ಟೇ ಸೀಟ್ ಅಂತ ಲಿಮಿಟೇಷನ್ ಕೂಡ ಇರುತ್ತೆ. ಇವಾಗ ಐವತ್ತು ಜನಕ್ಕೆ ಹೇಳ್ಕೊಡೋ ಪ್ಲೇಸಲ್ಲಿ ಒಂದು ಸಾವಿರ ಜನ ಅಪ್ಲಿಕೇಶನ್ನ ಹಾಕಿದರೆ ಅವ್ರು ಐವತ್ತು ಜನನ ಅಷ್ಟೇ ಸೆಲೆಕ್ಟ್ ಮಾಡ್ಕೊಳ್ಳೋದು. ಸೊ ಅದರಲ್ಲಿ ಮೊದಲು ಬಂದವರಿಗೆ ಮೊದಲ ಆದ್ಯತೆ ಅಂತ ತಿಳಿಸಿದ್ದಾರೆ. ಸೊ ಹಾಗಾಗಿ ಇಂಟ್ರೆಸ್ಟ್ ಇರುವಂಥವ್ರು ಬೇಗ ಅರ್ಜಿನ ಸಲ್ಲಿಸ್ಬೋದು. ಇದ್ರ ಬಗ್ಗೆ ಇವಾಗ ತಿಳಿಸ್ತೀನಿ ನೋಡಿ. ಕಾರು ಮತ್ತು ಲಘು ವಾಹನ ಅಂತಿದೆ. ಅಂದರೆ ಕಾರು, ಜೀಪು ಹೇಳ್ಕೊಡ್ತಾರೆ, ಅದು ಬಿಟ್ಟು ಬಸ್ಸು, ಇಷ್ಟನ್ನು ಮೂರನ್ನು ಕೂಡ ಹೇಳ್ಕೊಡ್ತಾರೆ. ಇನ್ನು ಎಲ್ಲಿ ನಡೀತಾ ಇರೋದು ಅಂತಂದರೆ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಕೇಂದ್ರ ಕಚೇರಿ, ಶಾಂತಿನಗರ, ಬೆಂಗಳೂರು ಅಂತಿದೆ. ಅಂದರೆ ನಮ್ಮ ಕರ್ನಾಟಕ ಸರ್ಕಾರ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ, ಶಾಂತಿನಗರ, ಇಲ್ಲಿ ನಡೀತಾ ಇರುವಂಥದ್ದು ಡೈವಿ ಡ್ರೈವಿಂಗ್ ಕ್ಲಾಸಸ್ಸು ಉಚಿತವಾಗಿರುತ್ತೆ ಕಂಪ್ಲೀಟಾಗಿ. ಯಾವುದೇ ರೀತಿ ನೀವು ದುಡ್ಡು ಕೊಡೋ ಹಾಗೆ ಏನೂ ಇರೋದಿಲ್ಲ. ಇದನ್ನು ಅಪ್ಲಿಕೇಶನ್ ಸಲ್ಲಿಸಿ ನೀವು ಸೆಲೆಕ್ಷನ್ ಆದರೆ ಫ್ರೀಯಾಗಿ ಹೇಳ್ಕೊಡ್ತಾರೆ. ಇನ್ನು ಇಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಎಸ್ ಸಿ ಮತ್ತು ಎಸ್ ಪಿ ಹಾಗೂ ಗಿರಿಜನ ಉಪಯೋಜನೆಗೆ ಟಿ ಎಸ್ ಪಿ ಯೋಜನೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅಂದರೆ ಆಲ್ಮೋಸ್ಟ್ ಇದು S C, S P, S T ಆ ಕ್ಯಾಟಗರಿಯವರಿಗೆ ಬರುತ್ತೆ ಅನಿಸುತ್ತೆ ಡ್ರೈವಿಂಗ್ ಕ್ಲಾಸಸ್ಗಳು. ಯಾಕಂದರೆ ಗೌರ್ಮೆಂಟಿಂದನೂ ಕೂಡ ಇದಿದ್ದಕ್ಕೆ ಅಂತ ಹೇಳ್ಬಿಟ್ಟು ಫಂಡ್ಗಳನ್ನ ಇಷ್ಟಿಷ್ಟನ್ನ ಕೊಟ್ಟಿರ್ತಾರೆ. ಆ ರೀತಿಯಾದಂಥ ಕ್ಲಾಸ್ಗಳನ್ನ ಮಾಡಿದರೆ ಮಾತ್ರನೇ ಅವರಿಗೆ ಫಂಡ್ಗಳು ರಿಲೀಸ್ ಆಗೋದಲ್ವ. ಸೊ ಹಾಗಾಗಿ ಇಲ್ಲಿ ತಿಳಿಸ್ತಾ ಇರೋದು ಈ ಉಪಯೋಜನ ಎಸ್ ಸಿ, ಎಸ್ ಪಿ ಹಾಗೂ ಗಿರಿಜನ ಉಪಯೋಜನೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ಲಘು ವಾಹನ ಮತ್ತು ಭಾರಿ ವಾಹನ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಲಘು ವಾಹನ ಅಂದರೆ ಕಾರು, ಜೀಪುನ ಹೇ ಓಡಿಸೋದನ್ನ ಹೇಳ್ಕೊಡ್ತಾರೆ. ಇದಕ್ಕೇನು ತುಂಬ ಏನು ರಿಸ್ಟ್ರಿಕ್ಷನ್ ಏನಿಲ್ಲ.
ಇನ್ನು ಭಾರಿ ವಾಹನ ಅಂದರೆ ಬಸ್ಸು, ಬಸ್ಸನ್ನು ಕೂಡ ಕೆಲವೊಂದು ಬಸ್ಸು ಓಡಿಸೋದಕ್ಕೆ ಕೆಲವೊಂದು ರಿಸ್ಟ್ರಿಕ್ಷನ್ಗಳು ಇರುತ್ತೆ. ಇಲ್ಲಿ ಕಾರು ಜೀಪ್ ಓಡಿಸೋದಕ್ಕೆ ವಯಸ್ಸಿನ ಮಿತಿ ಬಂದು ಅಪ್ಲಿಕೇಶನ್ ಹಾಕೋದಕ್ಕೆ ಹದಿನೆಂಟು ವರ್ಷದಿಂದ ನಲವತ್ತೈದು ವರ್ಷ ಆಗಿರುತ್ತೆ. ಇನ್ನು ನೀವೇನಾದರೂ ಲಘು ಭಾರಿ ವಾಹನ ಬಸ್ ಏನಾದರೂ ಕಲಿಬೇಕು ಅಂತಂದರೆ ಇಪ್ಪತ್ತು ವರ್ಷದಿಂದ ನಲವತ್ತೈದು ವರ್ಷದ ಒಳಗಿರಬೇಕಾಗುತ್ತೆ. ಸೊ ಕನಿಷ್ಠ ಕಾರ್ ಓಡಿಸೋದಕ್ಕೆ ಕನಿಷ್ಠ ಹದಿನೆಂಟು ವರ್ಷ ಆಗಿರಬೇಕು, ಯಾಕಂದರೆ ಲೈಸೆನ್ಸ್ ಎಲ್ಲ ಕೊಡೋದಕ್ಕೆ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರಬೇಕಲ್ವ. ಸೊ ಹಾಗಾಗಿ ಹದಿನೆಂಟು ವರ್ಷದಿಂದ ನಲವತ್ತೈದು ವರ್ಷ ಕಾರು ಮತ್ತು ಜೀಪಿಗೆ, ಬಸ್ಸಿಗೆ ಇಪ್ಪತ್ತರಿಂದ ನಲವತ್ತೈದು ವರ್ಷ ಆಗಿರುತ್ತೆ. ಜೊತೆಗೆ ಇನ್ನು ಕಾರ್ ಡ್ರೈವಿಂಗಿಗೆ ಜಾಸ್ತಿ ಏನು ಡಾಕ್ಯುಮೆಂಟ್ಸ್ಗಳೇನು ಕೊಡೋ ಹಾಗಿಲ್ಲ. ಆಧಾರ್ ಕಾರ್ಡು, ಫೋಟೋ ಇಷ್ಟು ಕೊಟ್ಟರೆ ಸಾಕಾಗುತ್ತೆ. ಇನ್ನು ಕ್ಯಾಸ್ಟ್ ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಇಷ್ಟು ಕೊಡಬೇಕಾಗುತ್ತೆ. ನೀವೇನಾದರೂ ಬಸ್ಸು ಓಡಿಸೋದಕ್ಕೆ ಭಾರಿ ವಾಹನಕ್ಕೇನಾದರೂ ಅಪ್ಲೈ ಮಾಡ್ತೀರಾ ಅಂತಂದರೆ ನೀವು ಆಲ್ರೆಡಿ ಮೊದಲೇ ಕಾರ್ ಓಡಿಸೋದನ್ನು ಕಲ್ತಿರ್ಬೇಕಾಗಿರುತ್ತೆ. ಸೊ ಅದರ ಲೈಸೆನ್ಸು ಕೂಡ ನೀವಲ್ಲಿ ಕೊಡಬೇಕಾಗುತ್ತೆ. ನೀವು ಬಸ್ ಓಡಿಸೋದು ಲಘು ವಾಹನ ಏನಾದರೂ ಕಲಿಬೇಕು ಅಂತಂದರೆ ಕಾರ್ ಡ್ರೈವಿಂಗ್ ಲೈಸೆನ್ಸು ಅಂದರೆ ಲೈಸೆನ್ಸ್ ಇರುತ್ತಲ್ವ ವೆಹಿಕಲ್ದು, ಅದ್ರದ್ದು ಕೊಡಬೇಕಾಗುತ್ತೆ. Car driving licence, Aadhaar card, ಜಾತಿ ಪ್ರಮಾಣ ಪತ್ರ ಮತ್ತು ಐದು ಫೋಟೋಸ್ನ ಕೊಡಬೇಕಾಗುತ್ತೆ, ಪಾಸ್ಪೋರ್ಟ್ ಸೈಜಿನ ಫೋಟೋ. ಇಲ್ಲಿ ಎರಡಕ್ಕೂ ಸೇಮ್ ಡಾಕ್ಯುಮೆಂಟ್ ಇದೆ, ಬಟ್ ಇಲ್ಲಿ ಬಸ್ ಕಲಿಯೋಂಥವ್ರು ಮೊದಲೇ ಕಾರ್ ಕಲ್ತಿರ್ತೀರಲ್ವ, ಸೊ ಅದ್ರದ್ದು ಲೈಸೆನ್ಸ್ನ ಕೊಡಬೇಕಾಗಿರುತ್ತೆ, ಕಾರ್ ಡ್ರೈವಿಂಗ್ ಲೈಸೆನ್ಸನ್ನು ಕೊಡಬೇಕಾಗುತ್ತೆ, ಇಷ್ಟೇ. ಇನ್ನು ಇಲ್ಲಿ ಹೇಳ್ದಾಗೆ ಮೊದಲು ಬಂದವರಿಗೆ ಮೊದಲ ಆದ್ಯತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನಿಮಗೆ ಇಲ್ಲಿ ಎರಡು ರೀತಿಯಲ್ಲೂ ಕೂಡ ಇದೆ. ನೀವು ಅಲ್ಲೇ ಇದ್ದು ನೀವು ಕಲಿತೀರಾ ಅಂತಂದರೆ ನಿಮಗೆ ಊಟ ವಸತಿ ಎಲ್ಲ ಕೂಡ ಫ್ರೀ ಇರುತ್ತೆ. ಅಥವಾ ನಿಮಗೆ ಮನೆ ನಿಯರ್ ಇದೆ, ನಾವು ಮನೆಯಿಂದನೇ ಓಡಾಡ್ತೀವಿ ಅಂದರೆ ಬಹುಶಃ ಊಟ ಇರೋದಿಲ್ಲ ಅನಿಸುತ್ತೆ, ಅಲ್ಲಿ ಸ್ಟೇ ಮಾಡೋವಂಥವ್ರಿಗೆ ಮಾತ್ರನೇ ಊಟದ ವ್ಯವಸ್ಥೆ ಇರ್ಬೋದು ಅಂತ ಅನಿಸುತ್ತೆ. ಸೊ ನಿಮ್ಮ ಇಂಟ್ರೆಸ್ಟು, ನೀವು ಇದ್ದು ಕಲಿತೀರಾ ಅಂದರೆ ಅಲ್ಲೇ ಇದ್ದಾದರೂ ಕಲಿಬೋದು, ಅಥವಾ ಬೇಡ ನಮಗೆ ನಾವು ಹೊರಗಿಂದ ಬಂದೇ ಕಲಿತೀವಿ ಅಂತಂದರೆ ಆ ರೀತಿಯೂ ಕೂಡ ಕಲಿಬೋದು. ಇದು ಬೆಂಗಳೂರಲ್ಲಿ ನಡೀತಾ ಇರುವಂಥದ್ದು, ಕಂಪ್ಲೀಟಾಗಿ ಫ್ರೀ ಇರುತ್ತೆ, ಯಾವುದೇ ರೀತಿಯಾದಂಥ ದುಡ್ಡು ಏನು ಕೊಡೋ ಹಾಗಿರಲ್ಲ. ಇನ್ನು ಇದಕ್ಕೆ ಹೇಗೆ ಅರ್ಜಿನ ಸಲ್ಲಿಸಬೇಕು ಅಂತಂದರೆ ಸೇವಾ ಸಿಂಧು ಪೋರ್ಟಲಲ್ಲಿ ಹೋಗಿ ಅರ್ಜಿನ ಸಲ್ಲಿಸಬೇಕಾಗುತ್ತೆ. ನಿಮಗೇನು ಗೊತ್ತಾಗಲಿಲ್ಲ ಅಂತಂದರೆ ಯಾವುದಾದ್ರೂ ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಹೋದರೆ ಅರ್ಜಿನ ಸಲ್ಲಿಸ್ಕೊಡ್ತಾರೆ. ಅಥವಾ ನೀವೇ ಏನಾದರೂ ಮೊಬೈಲಲ್ಲಿ ಸಲ್ಲಿಸ್ಕೊತೀರಾ ಅಂತಂದರೆ ಸೇವಾ ಸಿಂಧು ಪೋರ್ಟಲಲ್ಲಿ ಹೋಗಿ ನಾನು ಕೆಲವೊಂದಿಷ್ಟು ನಂಬರ್ಗಳನ್ನ ಹೇಳ್ತೀನಿ, ಆ ನಂಬರಿಗೆ ನೀವು ಕಾಲ್ ಮಾಡಿ ಅವ್ರ ಹತ್ರ ಇನ್ಫಾರ್ಮೇಷನ್ನ ತೊಗೊಂಡು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ನೀವು ಇದು ಸೇವಾ ಸಿಂಧು ಪೋರ್ಟಲಲ್ಲಿ ಅಂತಂದರೆ ಎಲ್ಲೆಲ್ಲಿ ಸಲ್ಲಿಸ್ಬೋದು ಅಂತಂದರೆ ಕರ್ನಾಟಕವನ್ನು, ಬೆಂಗಳೂರನ್ನು, ಗ್ರಾಮವನ್ನು ಸಿ ಎಸ್ ಸಿ ಸೇವಾ ಸೆಂಟರ್ಗಳಲ್ಲಿ ಹೋಗಿ ಅರ್ಜಿನ ಸಲ್ಲಿಸ್ಬೋದು. ಈ ರೀತಿ ಡ್ರೈವಿಂಗ್ ಕ್ಲಾಸಸ್ಸಿಗೆ ಬಿಟ್ಟಿದ್ದಾರಲ್ಲ ಅಪ್ಲಿಕೇಶನ್ ಹಾಕಬೇಕಂತ ಹೇಳಿದರೆ ಅವ್ರು ಅರ್ಜಿನ ಸಲ್ಲಿಸ್ಕೊಡ್ತಾರೆ. ಇನ್ನು ನಂಬರ್ ಹೇಳ್ತೀನಿ ನೋಡಿ, ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ನಿಮಗೇನಾದರೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕು ಅಥವಾ ನಿಮ್ಮ ಮೊಬೈಲಲ್ಲಿ ನೀವೇ ಅರ್ಜಿನ ಹಾಕೋತೀರಾ ಅಂದರೆ ಈ ನಂಬರ್ಗೆ ಕಾಲ್ ಮಾಡಿ. ಮೊದಲನೇದು zero eight zero double double two two seven double nine five four ಇದೊಂದು. ಇನ್ನೊಂದು ಸರಿ ಹೇಳ್ತೀನಿ, zero eight zero two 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 ಮೂರು ಸರಿ two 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 seven double nine five four. ಇನ್ನೊಂದು number eight seven nine two double six two eight one four ಆಗಿರುತ್ತೆ, ಅಥವಾ eight seven nine two double six two eight one six ಈ ನಂಬರಿಗಾದರೂ ಕೂಡ ಕಾಲ್ ಮಾಡ್ಬೋದು. ಮತ್ತು ಈ ನಂಬರಿಗೆ ಕಾಲ್ ಮಾಡಬೇಕು ಅಂತಂದರೆ ಗೌರ್ಮೆಂಟ್ ಹಾಲಿಡೇಗಳೆಲ್ಲ ಕೂಡ ಹಾಲಿಡೇ ಇರುತ್ತೆ, ಜೊತೆಗೆ ವರ್ಕಿಂಗ್ ಅವರಲ್ಲಿ ಮಾತ್ರನೇ ನೀವು ಕಾಲ್ ಮಾಡಬೇಕಾಗುತ್ತೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆ ಒಳಗಡೆನೇ ಕಾಲ್ ಮಾಡಬೇಕಾಗುತ್ತೆ. ನಿಮ್ಗೆ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಂತಂದರೆ B M T C official ವೆಬ್ಸೈಟಿಗೆ ಹೋಗಿ ಅಲ್ಲೂ ಕೂಡ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಅಲ್ಲೂ ಕೂಡ ಹೆಚ್ಚಿನ ಇನ್ಫಾರ್ಮೇಷನ್ನ ತಗೋಬೋದಾಗುತ್ತೆ. ಇದು ಕಂಪ್ಲೀಟಾಗಿ ಫ್ರೀಯಾಗಿ ಹೇಳ್ಕೊಡ್ತಾ ಇರೋದು ಗೌರ್ಮೆಂಟಿಂದ. ಸೊ ಇಂಟ್ರೆಸ್ಟ್ ಇರುವಂಥವ್ರು ಹೋಗಿ ಅರ್ಜಿನ ಸಲ್ಲಿಸ್ಬೋದು. ನಿಮ್ಗೆ ಏನಾದರೂ ಕಾರ್ ಡ್ರೈವಿಂಗ್ ಕಲಿಬೇಕು ಅಂತಂದರೆ, ಇಂಟ್ರೆಸ್ಟ್ ಇದೆ ಅಂತಂದರೆ ಹೋಗಿ ಈಗಲೇ ಅರ್ಜಿ ಸಲ್ಲಿಸಿ. ಮೊದಲು ಬಂದವರಿಗೆ ಮೊದಲ ಆದ್ಯತೆ ಅಂತಲೂ ಕೂಡ ತಿಳಿಸ್ತಾ ಇದ್ದಾರಲ್ವ, ಸೊ ಹಾಗಾಗಿ ಬೇಗ ಹೋಗಿ ಅರ್ಜಿನ ಸಲ್ಲಿಸಿ. ಎಲ್ಲ ಫ್ರೀಯಾಗಿ ಹೇಳ್ಕೊಡ್ತಾರೆ. ನೀವು ಅಲ್ಲೇ ಸ್ಟೇ ಮಾಡ್ತೀರಾ ಅಂದರೆ ವಸತಿ ಊಟ ಎಲ್ಲ ಕೂಡ ಫ್ರೀಯಾಗಿರುತ್ತೆ. ಇದ್ರ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಂದರೆ ನಾನು ಕೊಟ್ಟಿರೋ ನಂಬರಿಗೆ ಕಾಲ್ ಮಾಡಿ, ಅಥವಾ B M T C official ವೆಬ್ಸೈಟಿಗೆ ಹೋದರೆ ಇನ್ನೂ ಕೂಡ ಹೆಚ್ಚಿನ ಡೀಟೇಲ್ಸ್ ಸಿಗುತ್ತೆ. ಇದ್ರ ಬಗ್ಗೆ ಬೇರೆ ಏನಾದರೂ ಡೌಟ್ಸ್ ಇದೆ ಅಂತಂದರೆ ಕಮೆಂಟ್ ಮಾಡಿ, ನಾನು ಕೂಡ ಅದ್ರ ಬಗ್ಗೆ ತಿಳ್ಕೊಂಡು ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಆದಂಥ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಸೊ ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.